ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Guarantee News. ನಾನು ರಾಮ್ ಬಡ್ಗೇರ್. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ darshan, ಪವಿತ್ರ ಗೌಡ ಸೇರಿದಂತೆ ಹದಿನೇಳು ಜನ ಆರೋಪಿಗಳನ್ನ ಅರೆಸ್ಟ್ ಮಾಡಲಾಗಿದೆ. ಎಂಥ ದೊಡ್ಡ ಮಟ್ಟದ ಸುದ್ದಿ ಓಡಾಡ್ತಾ ಇದೆ ರಾಜ್ಯದಲ್ಲಿ, ನಿಮಗೆ ನೀವು ನೋಡ್ತಾನೆ ಇದ್ದೀರಿ, ಗಮನಿಸ್ತಾನೆ ಇದ್ದೀರಿ. ಇದೆಲ್ಲದರ ನಡುವೆ ಈ darshan ಮತ್ತು ಪವಿತ್ರ ಗೌಡ ಅವರ ಪರಿಚಯ ನಿಮಗೆ ಇದ್ದೇ ಇದೆ. ಇನ್ನುಳಿದಂತ ಹದಿನೈದು ಜನ ಆರೋಪಿಗಳಿದಾರಲ್ಲ, ಅವರು ಯಾರು, ಅವರ ಬಗ್ಗೆ ನಿಮಗೆ ಸಹಜವಾಗಿ ಪರಿಚಯ ಇರಲಿಕ್ಕಿಲ್ಲ. ಆ ಹದಿನೈದು ಜನ ಆರೋಪಿಗಳು ಯಾರು, ಎಲ್ಲಿಯವರು, ಈ ಕೊಲೆ ಪ್ರಕರಣದಲ್ಲಿ ಅವರ ಕೈವಾಡ ಏನು, ಅವರ ಪಾತ್ರ ಏನು, ಇದು ಸಹಜವಾಗಿ ನಿಮಗೆ ಗೊತ್ತಿರಲಿಕ್ಕಿಲ್ಲ. ಇದರ ಬಗ್ಗೆ ನಾನೀಗ ಮಾಹಿತಿಯನ್ನ ಕೊಡ್ತೀನಿ ನಿಮಗೆ. ಸಹಜವಾಗಿ ಈ ಕೊಲೆ ಪ್ರಕರಣದಲ್ಲಿ ಎ ಒನ್ ಆರೋಪಿ ಪವಿತ್ರ ಗೌಡ ಅನ್ನೋದು ಗೊತ್ತಿದೆ. ಎ ಟು ಆರೋಪಿ challenging star darshan ಅನ್ನೋದು ಕೂಡ ಸಹಜವಾಗಿ ಗೊತ್ತಿರುವಂತಹ ವಿಚಾರ. ಆದರೆ ಇನ್ನುಳಿದಂತ ಹದಿನೈದು ಜನ ಆರೋಪಿಗಳಿದಾರಲ್ಲ, ಅವರ ಬಗ್ಗೆ ನಾನು ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಮೊದಲಿಗೆ ಎ ಒನ್ ಆರೋಪಿ ಪವಿತ್ರ ಗೌಡ ಅವರಿಂದಾನೇ ಈ ಕೊಲೆ ಆಯಿತು ಅನ್ನೋದು ಬಹಳ ಸ್ಪಷ್ಟ. ಜೊತೆಗೆ darshan ಅವರಿಗೆ ಈ ವಿಚಾರ ಹೇಗೆ ತಿಳಿತು, darshan ಅವರು ಕೂಡ ಈ ಕೊಲೆಯಲ್ಲಿ ಭಾಗಿಯಾಗಿದ್ದಾರೆ ಅಂತಾನೆ ಹೇಳಲಾಗ್ತಾ ಇದೆ. ಹಾಗಾಗಿ ಅವರು ಎ ಒನ್ ಮತ್ತು ಎ ಟು ಆರೋಪಿಗಳಾಗಿದ್ದಾರೆ. ಇನ್ನು ಆರೋಪಿ ನಂಬರ್ ತರ್ಟೀನ್ ದೀಪಕ್ ಈತನ ಹೆಸರು. ಬಿಜೆಪಿ ಶಾಸಕರ ಸಂಬಂಧಿ ಈತ. ಫೈನಾನ್ಸ್ ವ್ಯವಹಾರದಲ್ಲಿ ತೊಡಗಿಸಿಕೊಂಡಿದ್ದ ತಮ್ಮನ್ನ. ಪಟ್ಟಣಗೆರೆ ಶೆಡ್ನ ಪಾಲುದಾರ, ಕರೆಂಟ್ ಶಾಕ್ ನೀಡಿದವರಲ್ಲಿ ಪ್ರಮುಖ. ನೋಡಿ ಎಂತೆಂಥವರಿದ್ದಾರೆ. ಕರೆಂಟ್ ಶಾಕ್ ನೀಡಿದವರಲ್ಲಿ ಈತನು ಕೂಡ ಒಬ್ಬ ಅನ್ನೋದು ಗೊತ್ತಾಗ್ತಾ ಇದೆ. ಈತನ ಪಾತ್ರ ಇದು. ಚಿತ್ರಹಿಂಸೆ ನೀಡಿಬಿಟ್ಟಿದ್ದಾರೆ ರೇಣುಕಾ ಸ್ವಾಮಿಗೆ. ಈತ ಎ ತರ್ಟೀನ್ ಆರೋಪಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.